ಸರ್, ನಾವು baramatiagroltd ಈ ಫೀಡ್ ಕಂಪ್ನಿಯಿಂದ ಬಂದಿದ್ದೀವಿ.
ಓಕೆ ಓಕೆ.
ನೀವು ಈಗ ನಮ್ಮದು ಎಷ್ಟು ದಿನದಿಂದ ಈ ಫೀಡ್ ಯೂಸ್ ಮಾಡ್ತಾ ಇದ್ದೀರಾ?
ಈಗ ಆಲ್ರೆಡಿ 1 ಮಂತಿಂದ ಯೂಸ್ ಮಾಡ್ತಾಯಿದ್ದೀವಿ ಫುಲ್.
1 ಮಂತಿಂದ. ಹೇಗಿದೆ ಫೀಡ್ ಇದು?
ಫೀಡ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. ಚೆನ್ನಾಗಿದೆ ಅಂದರೆ ಹೆಂಗೆ ನಿಮಗೆ ಮಿಲ್ಕ್ ಇನ್ಕ್ರೀಸ್ ಆಗಿದೆಯಾ, ಫ್ಯಾಟ್ ಸಣ್ಣಪನದು ಇನ್ಕ್ರೀಸ್ ಆಗಿದೆಯಾ?
ಮಿಲ್ಕಿಂಗು ಇನ್ಕ್ರೀಸ್ ಆಗಿದೆ, ಫ್ಯಾಟು ಇನ್ಕ್ರೀಸ್ ಆಗಿದೆ, ಮತ್ತು ನಮಗೆ ಕೆತ್ತಲು ಬಾವು ಕೂಡ ಕಮ್ಮಿ ಆಗಿದೆ, ಕಮ್ಮಿ ಆಗಿದೆ.
ಹಾಂ, ಕಮ್ಮಿ ಆಗಿದೆ. ಓಕೆ, ಇದಕ್ಕೆ ಮುಂಚೆ ನೀವು ಎಷ್ಟು ರೇಟ್ದ ಫೀಡ್ ಯೂಸ್ ಮಾಡ್ತಾ ಇದ್ದೀರಿ ನೀವು?
ರೇಟು ನಮ್ಮದು ಯೂಸ್ ಮಾಡ್ತಾಯಿದ್ವು ಫಸ್ಟು, ಅದಕ್ಕಿಂತ ನಮಗೆ 5 ಲೀಟ್ರು 8 ಲೀಟ್ರ್ ತನಕ ರೈಸ್ ಆಗಿದೆ ಸರ್.
ಹಾಂ,
ಒನ್ ಟೈಮಿಗೆ, ಒನ್ ಟೈಮಿಗೆ.
8 ಲೀಟ್ರು ಒಂದು ಟೈಮ್ಗೆ. ಎಷ್ಟು ಹಸುಗಳಿದೆ ನಿಮ್ಮದು?
ನಮ್ಮದು 16 ಮಿಲ್ಕಿಂಗು,
16 ಮಿಲ್ಕಿಂಗ್ ಅನಿಮಲ್ಸಿಂದ ನಿಮಗೆ 8 ಲೀಟರ್ಸು ಒಂದು ಟೈಮ್ಗೆ ಜಾಸ್ತಿ ಆಗಿದೆ.
8 ಲೀಟ್ರು ರೈಸ್ ಆಗಿದೆ, ಜಾಸ್ತಿ ಆಗಿದೆ.
ಅಂದರೆ ಅವರೇಜು ಒಂದು ಹಸು ಮೇಲೆ ಒಂದು ಅರ್ಧ ಲೀಟ್ರು ಇನ್ಕ್ರೀಸ್ ಆಗಿದೆ.
ಅರ್ಧ ಲೀಟ್ರು ಜಾಸ್ತಿ ಆಗಿ ಇನ್ಕ್ರೀಸ್ ಆಗಿದೆ.
ಮತ್ತು ಫ್ಯಾಟ್ SNF ಎಷ್ಟು ಡಿಫ್ರೆನ್ಸ್ ಇದೆ?
ಫ್ಯಾಟು ನಮಗೆ 0.5 ಅಂತೂ 0.5 ರೈಸ್ ಆಗಿದೆ, ರೈಸ್ ಆಗಿದೆ.
0.5 ರೈಸ್ ಆಗಿದೆ. ಸೊ ಅಂದರೆ ನಿಮಗೆ ಒಂದು 20-30 ಪೈಸೆ ಪರ್ ಲೀಟ್ರು ರೇಟೂ ಇನ್ಕ್ರೀಸ್ ಆಗಿರ್ಬೋದು, ಮಿಲ್ಕ್ ರೇಟು.
ಹಾಂ, ಆಗಿದೆ, ಆಗಿದೆ ಮಿಲ್ಕಿಂಗ್ ರೇಟ್.
ಸೊ ತಿನ್ನೋದೆಲ್ಲ ಚೆನ್ನಾಗಿ ತಿಂತದೆ. ಆಕ್ಸೆಪ್ಟೆನ್ಸ್ ಅಂದರೆ ಒಂದು ಫೀಡಿಂದ ಇನ್ನೊಂದು ಫೀಡ್ ಸಡನ್ನಾಗಿ ಚೇಂಜ್ ಮಾಡಿದ್ರೆ ಕೆಲವು ಹಸುಗಳು ಸಡನ್ನಾಗಿ ತಿನ್ನಲ್ಲ.
ಓಕೆ.
ಇದು ಆ ಥರ ಏನಾದ್ರು ಪ್ರಾಬ್ಲಮ್ ಇತ್ತಾ, ಇಲ್ಲಾಂದರೆ ಇಮಿಡಿಯೇಟ್ ಒಂದೇ ತರಿ ತಿಂತು, ವೇಸ್ಟ್ ಏನಿಲ್ಲ.
ಇಲ್ಲ ಇಲ್ಲ, ಒಂದೇ ಸತಿ ತಿಂತು, ಒಂದೇ ಸತಿ, ಯಾವುದು ವೇಸ್ಟೇ ಇಲ್ಲ ಈಗ ಫೀಡಲ್ಲಿ.
ನೀವೇನಾದರೂ ಸ್ಟಾರ್ಟಿಂಗ್ 1 or 2 days mix ಮಾಡಿಕೊಟ್ರೆ ಇಲ್ಲ ಡೈರೆಕ್ಟ್ ಹಂಗೆ ಅದು?
ಇಲ್ಲ, ಡೈರೆಕ್ಟ್ ಒಂದೇ ಸತಿ ಕೊಟ್ಟು, ಯಾಕೆಂದರೆ ನಮ್ಮದು ಶಾರ್ಟೇಜ್ ಇತ್ತು, ಹಂಗಾಗಿ ಡೈರೆಕ್ಟ್ ಇದನ್ನೇ ಯೂಸ್ ಮಾಡಿದ್ದು,
ಓಕೆ. ಹಾಂ, ಹಳೆ ಫೀಡು ಸ್ಟಾಪ್ ಆಗಿ ಇಮಿಡಿಯೇಟ್ ನಮ್ಮದು ಇಮಿಡಿಯೇಟ್ ಇದು ಮಾಡಿದ್ದೀರಾ.
ಇಮಿಡಿಯೇಟ್ಲಿ ಇದೇ ಯೂಸ್ ಮಾಡಿದ್ದು.
ಹಾಂ, ಸೊ
ನಮಗೆ ಮಿಲ್ಕ್ ಏನು ಡ್ರಾಪ್ ಆಗಿಲ್ಲ ಸರ್, ನಾವು ಇದಕ್ಕೆ ಬಂದಿರೋದ್ರಿಂದ ನಮಗೇನು ಮಿಲ್ಕ್ ಡ್ರಾಪ್ ಆಗಿಲ್ಲ, ಡ್ರಾಪ್ ಆಗಿಲ್ಲ.
ಹಾಂ, ಡ್ರಾಪ್ ಆಗಿಲ್ಲ. ಅನಿಮಲ್ ಕಂಡೀಷನ್ಸ್ ಹೇಗಿದೆ?
ಚೆನ್ನಾಗಿದೆ ಸರ್,
ಮತ್ತು ಏನಾದರೂ ತಿನ್ನೋದು ಫೀಡು ಇಮಿಡಿಯೇಟ್ ಫಾಸ್ಟಾಗಿ ತಿಂತದ, ಇಲ್ಲಾಂದರೆ ಏನಾದರೂ ಸ್ಲೋ ಆಗಿ ತಿಂತದ ಫೀಡ್ನ?
ಮಾಮೂಲಿ ಅಂತ ತಿಂತಾಯಿದೆ, ಏನೋ ಹಳೇದು ಹೆಂಗೆ ತಿಂತು ಹಂಗೆ ತಿಂತಾಯಿದೆ.
ಮಾಮೂಲು ಹಳೆ ಫೀಡ್ ಹೆಂಗೆ ತಿಂತಾ ಇತ್ತು ಹಂಗೆ ತಿಂತಾ ಇದೆ. ಓಕೆ
ಸರ್, ನೀವು ಮುಂಚೆ ಕೊಡ್ತಿರೋ ರೇಟಿಗೂ ನಮ್ಮ ರೇಟಿಗೂ ಏನಾರ ವ್ಯತ್ಯಾಸ ಸೇವಿಂಗ್ಸ್ ಇದೆ?
50 to 90 rupees per ಬ್ಯಾಗಿಗೆ ಕಮ್ಮಿ ಇದೆ ಸರ್.
okay,
ಇಲ್ಲ, ನನಗೆ ಸೇವ್ ಆಗಿದೆ, 100% ಸೇವ್ ಆಗಿದೆ, ರಿಸಲ್ಟ್ ಚೆನ್ನಾಗಿದೆ.
ಬಟ್ ಸೇವ್ ಆಗಿದೆ, ರೇಟಲ್ಲೂ ಸೇವ್ ಆಗಿದೆ, ರಿಸಲ್ಟು ಚೆನ್ನಾಗಿ ಬಂದಿದೆ.
ಮಿನಿಮಮ್ 50 rupees ಅಂತ ನಿಮಗೆ ಸೇವ್
ಪರ್
ಹಾಂ, 50 ಅಂತೂ ಸೇವ್ ಪರ್
ಆಗಿದೆ.
ಬ್ಯಾಗ್ ಸೇವ್ ಆಗಿದೆ.
50 ರುಪೀಸ್ ಸೇವ್ ಆಗಿ, ಓಕೆ, 50 to 90 rupees per bag save ಆಗಿದೆ.
ಬ್ಯಾಗಿಗೆ ಸೇವ್ ಆಗಿದೆ, 50 to 90ನೇ ಆಗಿದೆ. ಹಾಂ,
ಪ್ಲಸ್ಸು ಹಾಲು ಇನ್ಕ್ರೀಸ್ ಆಗಿದೆ, ಅನಿಮಲ್ ಹೆಲ್ತು ಚೆನ್ನಾಗಿದೆ, ಮಿಲ್ಕ್ ರೇಟೂ ಜಾಸ್ತಿ ಆಗಿದೆ.
ಇನ್ಕ್ರೀಸ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ,
ಸೊ ಒಂದು ಫಾರ್ಮರ್ಗೆ ಏನೇನು ಬೇಕಿರುತ್ತೆ, ಹಾಲು ಜಾಸ್ತಿ ಆಗಬೇಕು, ಅನಿಮಲ್ ಹೆಲ್ತ್ ಚೆನ್ನಾಗಿರಬೇಕು, ಫ್ಯಾಟ್ ಎಸ್ನಪ್ ಚೆನ್ನಾಗಿ ಬರಬೇಕು, ಮಿಲ್ಕ್ ರೇಟ್ ಚೆನ್ನಾಗಿರಬೇಕು, ಇದೆಲ್ಲ ಈ ಫೀಡಲ್ಲಿ ನಿಮಗೆ ಸಿಕ್ಕಿದೆ.
ಸಿಕ್ಕಿದೆ ಸರ್.
ಸೊ ನೀವು ಹಾಂ,
ನಾನು ಈಗ ಆಲ್ರೆಡಿ ಇಬ್ಬರಿಗೆಲ್ಲ ಹೇಳಿದೆ ಚೆನ್ನಾಗಿದೆ, ನಮ್ಮ ಸ್ನೇಹಿತರಿದ್ದಾರೆ ಅವ್ರಿಗೂ ಕೂಡ ಹೇಳಿದೆ, ಚೆನ್ನಾಗಿ ಹೇಳಿದ್ದೀನಿ ಆಲ್ರೆಡಿ.
ಓಕೆ, ಹಾಂ, ಆಲ್ರೆಡಿ ಹೇಳಿದ್ದೀರಾ ನೀವು. ಓಕೆ, ಹಾಂ,
ಮತ್ತು ಇಲ್ಲಿಂದ ಟಿಪ್ಟೂರವ್ರು ಯಾರೋ ಒಬ್ಬರು ಫೋನ್ ಮಾಡಿದರು, ಶಿವಕುಮಾರ್ ಅಂತ, ಅವ್ರಿಗೂ ಕೂಡ ಇದನ್ನೇ ರೆಫರ್ ಮಾಡಿದ್ದೀನಿ ಸರ್.
ಓಕೆ ಓಕೆ, ರೆಫರ್ ಮಾಡಿದ್ದೀರ ನೀವು. Okay okay okay, thank you sir, thank you very much sir.
ಇದೆ sir, well and good ಇದೆ ಸರ್ ಮಾತ್ರ. okay.
ನಿಮ್ಮ ಹೆಸರು ಸರ್?
ಯತೀಶ್ ಅಂತ ಸರ್.
ಯತೀಸು. ಓಕೆ ಸರ್, ಇದು ಯಾವ ತಾಲೂಕು ಬರುತ್ತೆ ಇದು?
ಇದು Arsikere taluk, Javagal hobli, Hassan district.
Hassan district. Okay okay sir, thank you.
Okay, thank you.
Right.